ಮಾಜಿ ಸಿಎಂ ತವರು ಜಿಲ್ಲೆಯಲ್ಲಿ ಕಳ್ಳರಿಗೆ ಭಯಾನೇ ಇಲ್ಲ. ಕಳ್ಳರಿಗೆ ಹಾಟ್ಸ್ಪಾಟ್ ಆಗಿ ಬದಲಾಯಿತ ಹಾಗಾದ್ರೆ ಹಾವೇರಿ ಜಿಲ್ಲೆ. ಮಾಜಿ ಸಿಎಂ Basavaraj Bommaiಯವರ ತವರು ಜಿಲ್ಲೆಯಲ್ಲಿ ಕಳ್ಳಕಾಕರ ಕಾಟ ಜಾಸ್ತಿ ಆಗಿದೆ. ಹಾಟ್ಸ್ಪಾಟ್ ಆಗಿ ಬದಲಾಯಿತ ಹಾಗಾದ್ರೆ ಹಾವೇರಿ ಜಿಲ್ಲೆ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಕಳ್ಳತನಗಳ ಪ್ರಕರಣಗಳು ದಾಖಲಾಗ್ತಾ ಇದೆ. ಹಲವು ದಿನಗಳಿಂದ ಜಿಲ್ಲೆಯಾದ್ಯಂತ ಸಿಸಿ ಕ್ಯಾಮೆರಾ ವರ್ಕ್ ಮಾಡ್ತಾ ಇಲ್ಲ, ಕೆಟ್ಟ ಹೋಗಿದೆ, ಸ್ತಬ್ಧವಾಗಿದ್ದಾವೆ. ಒಂದೇ ತಿಂಗಳಲ್ಲಿ ಸುಮಾರು 15 ಕಳ್ಳತನ ಪ್ರಕರಣ ದಾಖಲಾಗಿರೋದು. 15 ಸಿಸಿಟಿವಿಯಲ್ಲಿ ದುಷ್ಕೃತ್ಯ ಸೆರೆಯಾದ್ರೂ ಕೂಡ ಕಳ್ಳರ ಪತ್ತೆ ಕಷ್ಟ ಆಗಿದೆ. ಜಿಲ್ಲೆಯಾದ್ಯಂತ ಸುಮಾರು 150 ಸಿಸಿಟಿವಿ ಬಂದ್ ಆಗಿದೆ. ಅಲ್ಲೊಂದು ಇಲ್ಲೊಂದು ಆನ್ ಆಗಿದ್ರೂ ಕೂಡ ಅಲ್ಲೆಲ್ಲ ಸಿಕ್ಕಂತ ಮಾಹಿತಿ ಸಿಕ್ಕ ನಂತರದಲ್ಲೂ ಕೂಡ ಕಳ್ಳರನ್ನ ಹಿಡಿಯುವಂಥದ್ದಲ್ಲಿ ವಿಫಲ ಆಗಿರುವಂಥದ್ದು ಮತ್ತೊಂದು ವಿಪರ್ಯಾಸ. ಜಿಲ್ಲೆಯಾದ್ಯಂತ ಸುಮಾರು 200 ಕ್ಯಾಮೆರಾಗಳ ಅಳವಡಿಕೆ ಮಾಡಲಾಗಿದೆ. ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಅಳವಡಿಕೆ ಮಾಡಲಾಗಿತ್ತು. ನಗರಸಭೆ ಮತ್ತು ಪೊಲೀಸರ ವಿರುದ್ಧ ಸಾರ್ವಜನಿಕರು ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಇಷ್ಟರ ಮಟ್ಟಿಗೆ ಕಳ್ಳತನ ಪ್ರಕರಣಗಳು ಆಗ್ತಾ ಇದೆ ಅಂದ್ರೂ ಕೂಡ ಯಾವುದೇ ರೀತಿಯಾದಂಥ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ ಯಾಕೆ ಅಂತ. ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಿದ್ರೂ ಕೂಡ ಕೆಲವೊಂದಿಷ್ಟು ಕಡೆ ವರ್ಕ್ ಆಗ್ತಾನೆ ಇಲ್ಲ, ಕೆಲವೊಂದಿಷ್ಟು ಕಡೆ ಎಲ್ಲ ಬಹುತೇಕ ಕಡೆಗಳಲ್ಲಿ ವರ್ಕ್ ಆಗ್ತಿಲ್ಲ ಅನ್ನುವಂಥ ಆರೋಪ.
ಈಗ ಸಿಸಿ ಕ್ಯಾಮ್ರಾಗಳು ಹೆಸರಿಗೆ ಮಾತ್ರ ಸಿಸಿ ಕ್ಯಾಮ್ರಾಗಳು ಆಗಿಳದಾವು. ಯಾಕಂದ್ರೆ ನೋಡಿದ್ರೆ ನಾವು ಕೂಡ ಎಲ್ಲ ಸಿಸಿ ಕ್ಯಾಮ್ರಾಗಳು ಸರ್ಕಲ್ ಬಂದದಾವು. ಒಂದು ಎರಡೇನೋ ವರ್ಕ್ ಮಾಡತ್ತಾವ. ನಾವು ಮೊನ್ನೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ, SP office ಹೋದಾಗ ನೋಡಿದ್ವಿ. ಇದೊಂದು ವಾಲ್ಮೀಕಿ ಸರ್ಕಲಿಂದ ಒಂದು ಆನ್ ಐತಿ ಮತ್ತು ಸುಭಾಷ್ ಸರ್ಕಲಿಂದ ಒಂದೇನೋ ಇರ್ಬೋದು. ಉಳ್ಕಿದ್ದು ಮಂಜುನಾಥ್ ನಗರ ಮತ್ತು ಏನು ಕೇಲಿ ಮತ್ತು ಈ ಸಿದ್ದಪ್ಪ ಸರ್ಕಲ್ಲು ಏನು ಇಂಪಾರ್ಟೆಂಟ್ ಅದಾವು ಅಂತಲ್ಲಿನೇ ಹೋಗ್ಯಾವು. ಮೊನ್ನೆ ತಾನೇ ಮಂಜುನಾಥ್ ನಗರದಾಗ ಒಂದು ದೇವಸ್ಥಾನಕ್ಕೆ ಹೋಗಿ ಬರತಕ್ಕಂಥ ಮಹಿಳೆಯದ ಒಂದು ಚೈನ್ ಸ್ಮಗ್ಲಿಂಗ್ ಮಾಡಿದರು. ಮತ್ತು ಹಾನಗಲ್ನಲ್ಲಿ ಕಳುವಾದವು ಮತ್ತು ಮೊನ್ನೆ ಅದು ನಂದಿನಿ ಲೇಔಟ್ನಾಗೂ ಕೂಡ ಕಳುವಾಗಿದೆ. ಈ ಕಳುವಿನ ಪ್ರಕರಣ ಅಂತಂದರೆ ಅವ್ರು ಭೇದಿಸ್ಲಿಕ್ಕೆ ಸಿಸಿ ಕ್ಯಾಮ್ರಾ ಮತ್ತು ಅವಶ್ಯಕತೆ ಇದೆ. ಆ ಸಿಸಿ ಕ್ಯಾಮ್ರಾನ ಇವತ್ತು ನಮ್ಮ ಜಿಲ್ಲೆಯೊಳಗೆ, ನಮ್ಮ ನಗರದಲ್ಲಿ ಇರ್ತಕ್ಕಂಥವೆಲ್ಲ ಹಾಳಾಗ್ಯಾವು. ಕೂಡಲೇ ಪೊಲೀಸ್ ಇಲಾಖೆಯವರು ಎಚ್ಚೆತ್ಕೊಂಡು ಆ ಸಿಸಿ ಕ್ಯಾಮ್ರಾವನ್ನ ಪುನರಾರಂಭ ಮಾಡಬೇಕು, ಸರಿಪಡಿಸಿ ಅಂತೇಳಿ ನಾವು ಒತ್ತಾಯ ಮಾಡ್ತೇನೆ.
ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಇದು ಟೋಟಲ್ 2222 ಜಾಗದಲ್ಲಿ ಟೋಟಲ್ 6032 ಕ್ಯಾಮ್ರಾ ಇದೆ. ಈ ಕ್ಯಾಮ್ರಾ ಬೇಸಿಕ್ಲಿ ಪಬ್ಲಿಕ್ ಇನ್ಸ್ಟಾಲ್ ಮಾಡಿದರು. ಮತ್ತು ಇದು ಲೋಕಲ್ ಬಾಡೀಸ್ ಕಡೆಯಿಂದ ಮೋರ್ ದೆನ್ 150 ಕ್ಯಾಮ್ರಾ ಇನ್ಸ್ಟಾಲ್ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಅರೌಂಡ್ 50 ಕ್ಯಾಮ್ರಾಸ್ ಇನ್ಸ್ಟಾಲ್ ಇದೆ ಹಾವೇರಿ ಜಿಲ್ಲೆಯಲ್ಲಿ. ಮತ್ತು NHAI ಕೂಡ ಹೈವೇದಲ್ಲಿ ಇನ್ಸ್ಟಾಲ್ ಮಾಡಿದರು. ಈಗ ಒಂದು ರಿವ್ಯೂ ಕೂಡ ಮಾಡಿದ್ದೆ. ಇದು ಕೆಲವು ಕ್ಯಾಮ್ರಾಗಳು ಇದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಇದು ಸ್ವಲ್ಪ ಪ್ರಾಬ್ಲಮ್ ಇದೆ. ಆ ಬಗ್ಗೆ ನಮ್ಮ ಲೋಕಲ್ ಸ್ಟಾಫ್ಗೆ, ಇದು ಲೋಕಲ್ ಇನ್ಸ್ಪೆಕ್ಟರ್ಗೆ, ಇದು ಲೋಕಲ್ ಬಾಡಿ ಜೊತೆಗೆ ಸ್ವಲ್ಪ ಕೋಆರ್ಡಿನೇಷನ್ ಮಾಡಿ, ಸೊ that ಇದು ಎಲೆಕ್ಟ್ರಿಸಿಟಿ ಸಪ್ಲೈ ಮತ್ತು ಏನೋ ರೀಸನ್ ಇರಲಿ, ಆ ರೀಸನ್ ಬಗ್ಗೆ ನಾನ್ ವರ್ಕಿಂಗ್ ಇದ್ದರೆ ಸ್ವಲ್ಪ ರಿಪೇರಿ ಮಾಡ್ತಾರೆ.